ನಾವು ನೋಡ್ರಿ, ಜಾತ್ರೆ ಅಂದ್ರೆ ಸುಮ್ಮನೆ ಏನೋ ಹೇಳಿ ಏನೋ ಹೋಗಿ ಆಗ್ಬಾರ್ದು. ಇಂಥ ಮೂಲಭೂತವಾಗಿರುವಂತಹ ಸಮಸ್ಯೆಗಳ ಕುರಿತಾಗಿ ನಾವು ಗಂಭೀರವಾದ ಚಿಂತನೆ ಮಾಡಬೇಕು. ನೀವು ಆಶ್ಚರ್ಯ ಪಡ್ತೀರಿ, ಇವತ್ತು ಮಕ್ಕಳನ್ನ ಸಣ್ಣಾಗಿದ್ದಾಗ ಕಲಿಸ್ತೀರಿ. ಅವ್ರು ಎಲ್ಲಿ ಕಲಿಸ್ತೀರಿಪ್ಪ? ಮಂಗಳೂರಿಗೆ ಇಟ್ಟು ಬಂದಿವ್ರಿ, ಬೆಂಗಳೂರಿಗೆ ಇಟ್ಟು ಬಂದಿವ್ರಿ, ಮುಂಬೈಗೆ ಅದಾನ್ರಿ ನಮ್ಮ ಹುಡುಗ. ಐದನೇ ಇದ್ದಾಗ ನಾವು ಹೋಗಿ ಲೇಟ್ ಬರ್ತೀರಿ, ಅನ್ನ ಸಾರು ಉಣ್ಕೋತಾವ್, ಕಲಿತಾವ್ರೆ, ಚಲೋ ಅಂತ ನೌಕರಿ ಹಿಡಿತಾವ್ರೆ. ಅವ್ರನ್ನ ಫಾರಿನ್ ಕರ್ಕೊಂಡು ಹೋಗ್ತಾರ, ಅವರೆಲ್ಲ ಫಾರಿನ್ ಕಂಪನಿಗಳು ಇರ್ತಾವ, ಅವ್ರ ಆ ಕಡೆ ಹೋಗ್ತಾರ, ನೀವು ಇಲ್ಲಿ ಮನ್ಯಾಗ ಉಳಿತೀರಿ, ಇಲ್ಲೇ ಉಳಿತೀರಿ, ನಿಮ್ಗೆ ವಯಸ್ಸಾಕತಿ. ತಮ್ಮ ಯಾಕೋ ನನಗೆ ಆರಾಮ್ ತಪ್ಪಕತ್ತ ಅಂತ ನೀವ್ ಅಂತೀರಿ. ಅವ ಇಂಗ್ಲೆಂಡ್ದಾಗ ಇರ್ತಾನ, ಅಮೇರಿಕಾದಾಗ ಇರ್ತಾನ, ಅವ ಅಂತಾನ ಹಳಮುಳ ಆರಾಮ್ ತಪ್ಪಕತ್ತ. ಅವ ಹೌದು, ಹಳಮುಳ ಆರಾಮ್ ತಪ್ಪಾಕತ್ತ. ಅವ ವಿಚಾರ ಮಾಡ್ತಾನ, ನಾವು ಸಣ್ಣಾಗಿದ್ದಾಗ ನಮ್ಮನ್ನು ಹೋಗಿ ಇವ್ರು ಹಾಸ್ಟೆಲ್ ಕಿಟ್ಟು ಬಂದಾರ ಅಂದ ಮೇಲೆ ಇವ್ರನ್ನ ಈಗ ನಾವು ಹಾಸ್ಟೆಲ್ ಕಿಟ್ಟು ಬರೋಣ ಅಂತ ಅವ್ರು ವಿಚಾರ ಮಾಡ್ತಾರೆ. ಅವ್ರ ಅಮೇರಿಕಕ್ಕ ನೀವೆಲ್ಲಿ ಹೋಗುದು? ಕೈಯಾಗ ಒಂದು ಕೈಚೀಲ ಹಿಡ್ಕೊಂಡು ವೃದ್ಧಾಶ್ರಮಕ್ಕೆ ಹೋಗುದ್ರು ನೀವು. ಇದು ಯಾಕೆ ಬಂತು ಅಂತ ನಾನು ನಿಮ್ಮ ಪ್ರಶ್ನೆ ಕೇಳ್ತೀನಿ. ಅದಕ್ಕ ನಾನು ನಿಮ್ಗೆ ಕೈ ಜೋಡಿಸಿ ಏನ್ ಹೇಳೋದು ಅಂದ್ರೆ, ನಿಮ್ಮ ಮಕ್ಕಳಿಗಾಗಿ ಆಸ್ತಿ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳನ್ನೇ ಆಸ್ತಿ ಮಾಡಿಬಿಟ್ರಿ ಅಂತಂದ್ರ ನೀವ್ ಯಾರು ವೃದ್ಧಾಶ್ರಮಕ್ಕೆ ಹೋಗುವಂತ ಪ್ರಶ್ನೆನ ಬರಂಗಿಲ್ಲ. ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡ್ರಿ, ಅವ್ರಿಗೆ ಒಳ್ಳೆ ಶಿಕ್ಷಣ ಕೊಡ್ರಿ. ನಾನು ಹಂಗಂದ್ ಮಾತ್ರ ನೀವು ಇಂಗ್ಲಿಷ್ ಕಲಿಸ್ಬೇಡ್ರಿ ಅಂತ ನಾನು ಹೇಳಂಗಿಲ್ಲ, ಯಾಕಂದ್ರೆ ನಾನೇ ಇಂಗ್ಲಿಷ್ ಕಲ್ತ್ಕೋತೀನಿ ಅಲ್ಲಿ. ಇಂಗ್ಲಿಷ್ ಕಲಿಬಾರ್ದು ಅಂತಲ್ಲ, ನೀವು ಇಂಗ್ಲಿಷ್ ಅನ್ನ ನಾಲೆಜ್ ಪರ್ಪಸ್ ಆಗಿ ಅವ್ರಿಗೆ ಕಲಿಸ್ರಿ. ಆದ್ರೆ ಸಂಸ್ಕೃತಿ ಅನ್ನುವಂಥದ್ದು ಏನೈತಲ್ಲ ಅದು ಭಾರತದ್ದೇ ಆಗಿರ್ಬೇಕು, ಭಾರತೀಯತೆಯನ್ನೇ ಅವ್ರಿಗೆ ನಾವು ಮೈಗೂಡಿಸ್ಬೇಕು. ನೀವು ಈ ಸುಬ್ರತೋ ರಾಯ್ ಅಂತ ಒಬ್ರು ಉದ್ಯಮಿಗಳಿದ್ರು, ಅವ್ರ ಹೆಸರು ಕೇಳಿರೋ ಇಲ್ಲ ನೀವು. ಐವತ್ತಾರು ಸಾವಿರ ಕೋಟಿ ರೂಪಾಯಿ ಆಸ್ತಿ ರೀ ಅವರು. ಎಷ್ಟು? ಐವತ್ತಾರು ಸಾವಿರ ಕೋಟಿ ರೂಪಾಯಿ ಆಸ್ತಿ. ಸಹಾರಾ ಅಂತ ಒಂದು ಕಂಪನಿ ಕಟ್ಟಿದ್ರು. ತೀರ್ಕೊಂಡ್ರು. ಅವ್ರ ಹೆಂಡತಿ ಮಕ್ಕಳು ಅಮೇರಿಕಾದಾಗಿದ್ರು. ಫೋನ್ ಮಾಡಿದ್ರು ಅವ್ರು, ನಿಮ್ಮ ಯಜಮಾನ್ರು ನಿಮ್ಮ ಅಪ್ಪಾಜಿ ತೀರ್ಕೊಂಡಾರ ಬರ್ರಿ ಅಂತ. ಅವ್ರ ಅಮೇರಿಕಾದಿಂದ ಏನು ಉತ್ತರ ಹೇಳ್ರಿ ಅಂತ ಮಾಡ್ರಿ. ನಾವು ಅವ್ರು ಮಾತು ಬಿಟ್ಟು ನಾಲ್ಕು ವರ್ಷ ಆಗೈತಿ, ನಾವು ಬರಂಗಿಲ್ಲ ಅಂತ. ನಿಮ್ಮ ಅಪ್ಪ ನಿಮ್ಮ ಮಕ್ಕಳ ನಡುವೆ ಇರುವಂತ ಸಂಬಂಧಗಳು ಇವತ್ತು ಶಿಥಿಲೀಕರಣ ಆಗಕತ್ತಾವಂದ್ರ ಇಂಥ ಜಾತ್ರೆಗಳು ಏನ್ ಮಾಡ್ಬೇಕು ಗೊತ್ತದ? ಆ ಸಂಬಂಧಗಳನ್ನ ಗಟ್ಟಿ ಮಾಡುವಂತ ಜಾತ್ರೆಗಳಾಗ್ಬೇಕು. ಅವ್ವ ಮತ್ತು ತಾಯಿಯ ನಡುವೆ ಇರುವಂತ ಸಂಬಂಧವನ್ನ ಗಟ್ಟಿ ಮಾಡ್ಬೇಕಿದು. ಸೊಸೆ ಮತ್ತು ಅತ್ತೆಯ ನಡುವೆ ಇರುವಂತಹ ಸಂಬಂಧಗಳನ್ನ ಗಟ್ಟಿ ಮಾಡುವಂತಹ ಜಾತ್ರೆಗಳಿವಾದವು ಅಂದ್ರ ಈ ಜಾತ್ರೆಗೆ ಒಂದು ಗೌರವ ಬರ್ತದೆ. ಇವತ್ತು ಸಾಕಷ್ಟು ಜನ ರೈತರು ಕೂತೀರಿ, ನೀವ್ ಯಾರು ಇನ್ ಮೇಲೆ ನಿಮ್ಮ ಹೊಲಗಳನ್ನ ಮಾರಾಟ ಮಾಡಕ್ ಹೋಗ್ಬೇಡ್ರಿ. ಒಂದು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಒಂದು ದೊಡ್ಡ ಪ್ರಮಾಣದೊಳಗೆ ಒಂದು ಷಡ್ಯಂತ್ರ ನಡೆದದ. ಇನ್ನು ಇಷ್ಟರೊಳಗ ಅದು ಇಲ್ಲಿಗೂ ಬರ್ತೈತೆ. ಈಗ ಬೆಂಗಳೂರು ಸುತ್ತಮುತ್ತ ನಡ್ದೈತ್ರಿ ಅದು. ಈಗ ಹಾ ಅನ್ಕೊಡ್ದ ಬಾಗಲಕೋಟೆಗೆ ಬರ್ತದ, ಹ್ಞೂ ಅನ್ಕೊಡ್ದ ನಿಮ್ಗೆ ಹೇಳ್ಯಾರನ್ರಿ? ಮತ್ ಹ್ಞೂ ಅನ್ಕೊಡ್ದ ಸೊಸೈಟಿ ಬರ್ತಂದ್ರ ಎಲ್ಲಾರು ನನಗಿಂತ ಮುಂದೆ ಹೊಂಟ್ರಿ ಎಲ್ಲಾರು. ಕರೆಕ್ಟ್ ಅದ ನಿಮ್ಗೆ ಎಲ್ಲಾರು ನನಗಿಂತ ಮುಂದೆ ಇದ್ರು, ನನಗೆಲ್ಲ ಖುಷಿ. ಹ್ಞೂ ಹಾ ಅನ್ಕೊಡ್ದ ಬಾಗಲಕೋಟೆ, ಹ್ಞೂ ಅನ್ಕೊಡ್ದ ಇಲ್ಲಿಗೆ ಬರ್ತದೆ. ಯಾರು ಜಮೀನ್ ಮಾರಕ್ ಹೋಗ್ಬೇಡ. ಇನ್ನು ಇಪ್ಪತ್ತು ವರ್ಷಕ್ಕೆ ಈ ಜಗತ್ತಿಗೆ ಬಿಗ್ ಬಾಸ್ ಯಾರು ಆಗ್ತಾರಂದ್ರೆ ರೈತರೇ ಬಿಗ್ ಬಾಸ್ ಆಗ್ತಾರ. ಇದನ್ನ ನೀವು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ನಾವೆಲ್ಲರೂ ಈ ಈ ಭೂಮಿ ನಾವು ರಕ್ಷಣೆ ಮಾಡ್ಬೇಕಾಗೈತಿ. ನೀವೆಲ್ಲ ಏನ್ ಮಾಡಿಬಿಡ್ತೀರಿ? ಸಿಕ್ಕಾಪಟ್ಟಿ ಗೊಬ್ಬರ ಹಾಕ್ಬಿಡ್ತೀರಿ, ರಾಸಾಯನಿಕ ಗೊಬ್ಬರಗಳನ್ನ ಹಾಕ್ತೀರಿ. ಏನಾಗ್ಬಿಡ್ತದೆ ಪರಿಸ್ಥಿತಿ ಅಂದ್ರೆ, ಈಗೇನೋ ಚಲೋ ಅದಾವು ಭೂಮಿ, ಇದೇ ರಾಸಾಯನಿಕ ಗೊಬ್ಬರಗಳನ್ನ ನಿರಂತರವಾಗಿ ನೀವು ಬಳಸ್ತಾ ಹೋಗ್ಬಿಟ್ರಿ ಅಂದ್ರೆ ಇನ್ನು ಇಪ್ಪತ್ತು ವರ್ಷಕ್ಕಲ್ಲಿ ಜಾಲಿ ಕಂಟಿನ್ಯೂ ಬೀಳಂಗಿಲ್ಲ. ಅದಕ್ಕೆ ನೀವೆಲ್ಲರೂ ಎಚ್ಚೆತ್ಕೊಳ್ರಿ. ಇಂಥ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಅಂತ ಗಂಭೀರವಾದ ವಿಷಯಗಳ ಕುರಿತಾಗಿ ಚಿಂತನೆ ಆಯ್ತು ಅಂದ್ರೆ ಈ ಜಾತ್ರೆಗೆ ಒಂದು ಸೊಗಡು ಬರ್ತದ ಅಂತ ನಾನು ಭಾವಿಸ್ಕೊಳ್ತೀನಿ. ನಿಮ್ಮನ್ನೆಲ್ಲ ನೋಡಿ ನನಗೆ ಬಹಳ ಅಂದ್ರೆ ಬಹಳ ಖುಷಿ ಆಯ್ತು. ಆ ಶಿವಲಿಂಗೇಶ್ವರ ಜಾತ್ರೆಯನ್ನ ನೆಪವಾಗಿಟ್ಟುಕೊಂಡು ಇಲ್ಲಿ ಪ್ರವಚನ ಕಾರ್ಯಕ್ರಮಗಳನ್ನ ಇಟ್ಕೊಳ್ತೀರಿ. ಆಮೇಲೆ ಶಂಕರೇಶ್ವರ ಸ್ವಾಮಿಗಳು ಮಂದಿರವನ್ನು ಮಾಡಕತ್ತೀರಿ. sasalatti ಅವ್ರನ್ನ ಎಷ್ಟು ಚಲೋ ಇದೆ ಅಂತ ನಾನು ಅಲ್ಲಮ ಪ್ರಭುದೇವರ ಕಾರ್ಯಕ್ರಮ ಮಾಡುವಾಗ ಎಲ್ಲರೂ ನೀವು ಬರ್ರಿ ಅಂತ ತಿಳ್ಕೊಂಡು ಹಂಗ ನಾವು ಹೇಳಿ ಹೋದ್ರೆ ನೀವು ಹಂಗ ಬರ್ಲಿಲ್ರಿ, ಎಲ್ಲರೂ ಹೋಳಿಗೆ ಮಾಡ್ಕೊಂಡು ಬಂದು ಅಲ್ಲಮ ಪ್ರಭುದೇವರ ಜೋಳಿಗ್ಯಾಗ ಹಾಕ್ತೀರಿ ಅಂತಂದ್ರ ಬಂಗಾರದಂತ ಭಕ್ತರು ಎಲ್ಲಿದಾರ ಅಂದ್ರ sasalatti ಒಳಗನ ಅದಾರ ಅಂತ ನಾವು ತಿಳ್ಕೊಳ್ಬೇಕು. ಚಪಾತಿನೂ ತಗೊಂಡು ಬಂದ್ರಿ, ಅಕ್ಕಿನೂ ತಗೊಂಡು ಬಂದ್ರಿ, ರೊಕ್ಕನೂ ಕೂಡಿಸ್ಕೊಡ್ತೀರಿ. ಅದಕ್ಕ ನೋಡ್ರಿ sasalatti ಅಂದ್ರೆ ನಾವು ಎಲ್ಲಾ ಕಾರ್ಯಕ್ರಮ ಬಿಟ್ಟು ಇಲ್ಲಿಗೆ ಯಾಕೆ ಬರ್ತೀವಿ ಅಂದ್ರೆ ಇಲ್ಲಿ ಬಂಗಾರದಂತ ಭಕ್ತರು, ಒಳ್ಳೊಳ್ಳೆ ಭಕ್ತರು, ಎಷ್ಟು ಚಲೋ ಭಕ್ತರು ಒಂದ್ ನೂರ್ ಇರ್ತಾರ. ನಮ್ಮ ಮಾದೇವ ಮಹಾರಾಜರು ಹೇಳಿದ್ರಲ್ಲ, ಅವ್ರ ಆರಂಭದೊಳಗೆ ಹೇಳಿದ್ರು, ನೀವು ಯಾರು ಲಕ್ಷ್ಯ ಕೊಟ್ಟು ಕೇಳಿದ್ರು ಇಲ್ಲ, ಬಹಳ ಜನ ಹೇಳಿದ್ರು ಅವ್ರು. ಅವ್ರ ಸಂಗೀತದೊಳಗೆ ಹೇಳ್ತಾರಂದ್ರೆ ನಮಗೆ ಸರಿಯಾಗಿ ಅದಕ್ಕೆ ಸಂಗೀತ ಅದಕ್ಕೆ ಅದಕ್ಕಾಗ ಒಂದು ಲಕ್ಷ ಕೊಟ್ಟು ನಿಮ್ಗೆ ಲಕ್ಷ ಕೊಟ್ಟು ಕೇಳಿದ್ರೆ ಮಾತ್ರ ತಿಳಿತದ ಅದು. ಅವ್ರು ಹೇಳಿದ್ರು ಒಂದೊಂದು ಊರಾಗ ಹೋಗಿ ನೀವು ತುಂಬಾಲು ಬಿದ್ರು ಪ್ರವಚನಕ್ಕೆ ಬರಂಗಿಲ್ಲ. ಇಲ್ಲಿ ಊರೊಳಗೆ ನೀವು ಒಂದ್ ಕಾರ್ಯಕ್ರಮ ಐತಿ ಅಂದ್ರೆ ನೀವೆಲ್ಲ ಇಷ್ಟು ಜನ ಬಂದ್ರೆ ಸೇರಿ ಕೂತ್ಕೋತೀರಿ ಅಂದ್ರೆ, ಅದಕ್ಕೆ ನಾನು ಹೇಳೋದು, ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಎಲ್ಲಿ ಸುಭದ್ರವಾಗಿದೆ ಅಂದ್ರೆ sasalatti ಅಂತ ಹಳ್ಳಿಯಲ್ಲಿ ಮಾತ್ರ ಸುಭದ್ರವಾಗಿದೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಮೊಬೈಲ್ ಫೋನ್ ಬಿಟ್ಟು ಬರ್ತಿರಲ್ಲ, ಅದನ್ನೇ ಹೇಳ್ರಿ ನೀವು. ನಾನು ಇತ್ತೀಚೆಗೆ ಆ, ಒಂದು ಮ್ಯಾಗಝಿನ್ ಓದ್ತಿದ್ದೆ, ಅದ್ರೊಳಗೆ ಬಹಳ ಸ್ಪಷ್ಟವಾಗಿ ಬರ್ತಾರ ಅವರು. ಈ ಸದ್ಯ ಎಲ್ಲರ ಮೊಬೈಲ್ ಫೋನ್ಗಳು ಟಕ್ ಅಂತ ಬಂದಾಗ್ಬಿಟ್ರೆ ಏನಾಕೈತಪ್ಪ? ಅವ ಈ ಒಬ್ಬ ಮನೋವಿಜ್ಞಾನಿಗಳು ಬರ್ದಾರ, ನಾ ಅಲ್ರಿ ನಾನು ಬರ್ದಿದ್ದು, ನಾ ಹೇಳಾಕತ್ತೀನಿ ಅಷ್ಟೇ. ಅವ್ರೊಬ್ರು ಮನೋವಿಜ್ಞಾನಿಗಳು ಅಂತಾರಲ್ಲ, ಮನಃಶಾಸ್ತ್ರಜ್ಞರು ಮನೋವಿಜ್ಞಾನಿಗಳು ಅಂತದಾರ್ರಿ. ಅವ್ರು ಹೇಳ್ತಾರ, ಈಗೇನಾದ್ರೂ ಎಲ್ಲರೂ ಮೊಬೈಲ್ ಫೋನ್ಗಳು ಟಕ್ ಅಂತ ಒಮ್ಮೆ ಬಂದಾಗ್ಬಿಟ್ರೆ ಏನಾಕೈತಪ್ಪ? ಏನಾಗ್ಬೋದ್ರಿ? ಆ ಏನಾಗ್ಬೋದು ಅಂತೀರಿ ನೀವು? ನಿಮ್ಗೆ ಆಶ್ಚರ್ಯ ಅನಿಸ್ತತಿ. ಆ ಮನೋವಿಜ್ಞಾನಿಗಳು ಹೇಳ್ತಾರ, ಹಂಗೇನಾದ್ರೂ ಆಗಿ ಟಕ್ ಅಂತ ಎಲ್ಲರೂ ಮೊಬೈಲ್ ಫೋನ್ಗಳು ಒಮ್ಮೆ ಬಂದ್ ಆಗ್ಬಿಟ್ಟು ಅಂದ್ರೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚ ಹಿಡಿತೈತಂತ ನೋಡ್ರಿ. ಎಷ್ಟು ಪರ್ಸೆಂಟ್ ಮಂದಿಗೆ? ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚ ಹಿಡಿತದ ಅಂತ. ಯಾಕಂದ್ರೆ ಮೊಬೈಲ್ ಫೋನ್ ಹಚ್ಕೊಂಡ್ಬಿಟ್ಟಾರ ಅವ್ರು. ಒಮ್ಮೆ ಬಂದ್ ಆಗ್ಬಿಡ್ತು ಒಂದು ವಾರ ಅಂದ್ರೆ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಮಂದಿಗೆ ಹುಚ್ಚ ಹಿಡಿದು ಬಿಡ್ತದೆ, ಹಂಡ್ರೆಡ್ ಪರ್ಸೆಂಟ್ ಹುಚ್ಚ ಹಿಡಿತದೆ. ಇನ್ನು ಮೂವತ್ತು ಪರ್ಸೆಂಟ್ ಮಂದಿಗೆ ಅಂತವ್ರಿಗೆ ಹುಚ್ಚ ಹಿಡಿಯಂಗಿಲ್ಲ ಅಂದ್ರೆ ಚುಮು ಚುಮು ಚಳಿ ಒಳಗು ಪ್ರವಚನ ಕೇಳ್ಬೇಕಂತ ತಿಳ್ಕೊಂಡು ನೆಲದ ಮೇಲೆ ಕೂತಿರೋ ಪ್ರವಚನ ಕೇಳಕತ್ತಿರಲ್ಲ, ನಿಮ್ಮಂತವ್ರಿಗೆ ಯಾರಿಗೂ ಹುಚ್ಚ ಹಿಡಿಯುವಂತ ಪ್ರಶ್ನೆನೇ ಬರಂಗಿಲ್ಲ. ಯಾಕಂದ್ರೆ ನೀವು ಮೊಬೈಲ್ ಹಚ್ಕೊಂಡಿಲ್ಲ.
ಇಷ್ಟ ಹವಾ ಹಾಕೋತ್ ಹೋಗ್ಬೇಕ್ರಿ ನಿಮ್ಗೆ. ಅಂದ್ರೆ ನಿಮ್ಮ ಲಕ್ಷ ನಮ್ ಕಡೆ ಬರ್ತೈತಿ. ಹವಾ ಹಾಕೋದು ಮತ್ತ್ ನಮ್ ಕೆಲಸ ನಾವ್ ಮಾಡೋದು. ಬರೀ ಹವಾ ಹಾಕಕ್ ಕಲೀರಿ ನೀವು, ನನ್ನ ಮಾತು ಕೇಳ್ರಿ. ನೀವು ಮನಿಗ್ ಹೋಗ್ತೀರ, ನಿಮ್ ಯಜಮಾನ್ರಿಗೆ ಹವಾ ಹಾಕ್ರಿ. ನಿಮ್ಮಂಗ ಯಾರು ಇಲ್ಲ, ನಿಮ್ಮಂಗ ಯಾರು ಇಲ್ಲ ಅಂತ ನಿಮ್ ಮನ್ಯಾಗ ಯಜಮಾನ್ರಿಗೆ ಹೇಳ್ರಿ. ನೀವೇನ್ ಚೂಪನ್ ಟೊಪ್ಪಿ ಹಾಕೊಂಡ್ ಕೂತಿರಲ್ಲಪ್ಪ, ದೋತ್ರ ಗಿತ್ರ ಉಟ್ಕೊಂಡು ನೀವು ಅಟ್ಟ ಅನ್ನೋದವ್ರಿಗೆ ಎಷ್ಟು ಚಲೋ ಮಾಡಿ ರೊಟ್ಟಿ ಹಲ್ಲಿಲಿ ಅಲ್ಲ ತುಟಿಲಿ ತಿನ್ಬೇಕು, ತುಟಿಲಿ ಹಂಗ ಹವಾ ಹಾಕ್ರಿ ಅವ್ರಿಗೆ. ಅವ್ರು ನೀವು ಅವ್ರಿಗೆ ಹವಾ ಹಾಕೋದು, ಅವ್ರು ನಿಮ್ಗೆ ಹವಾ ಹಾಕೋದು, ಇಬ್ರು ಸೇರಿ ಮಗ್ಳು ಮನೆಯವ್ರಿಗೆ ಹವಾ ಹಾಕ್ರಿ. ಅವ್ರು ನೋಡ್ರಿ, ಅವ್ರ ಮನೆ ಮುಂದಿನ ಕಸ ನಿಮ್ ಮನೆ ಮುಂದೆ ಬರಂಗೇ ಇಲ್ಲ. ಈಗೆಲ್ಲ ನೀವು ತೋಟಪಟ್ಟಿ ಇರೋದ್ರಿಂದ ಅದು ಸಮಸ್ಯೆನೇ ಇಲ್ಲ. ಹಿಂಗ ಬರೀ ಎಲ್ಲರಿಗೂ ಹವಾ ಹಾಕೋತ ಹೋಗಿಬಿಟ್ರಿ ಅಂದ್ರೆ ಭಾವ ಚಲೋ ಇರ್ತೈತಿ ಅಂತ ನೋಡ್ರಿ. ಅಷ್ಟೇ ಹೇಳೋದು, ನಿಮ್ಮಂಗ ಯಾರು ಇಲ್ಲ, ನಿಮ್ಮಂಗ ಯಾರು ಇಲ್ಲ ಅಂತೇಳಿ ಎಲ್ಲರಿಗೂ ಹಿಂಗ್ ಹೇಳ್ಕೋತ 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 ಹೋಗ್ಬಿಟ್ಟು ನಮ್ ಹಿಂದಿನ ಮಂದಿಲ್ಲ ಎಲ್ಲ ಮಾಡ್ತಿದ್ರು. ಬಾಳ ಶಾಣ್ಯಾರ್ರಿ ನಮ್ಮ ಮನ್ಯಾನವ್ರು, ಬಾಳ ಶಾಣ್ಯಾರ್ರಿ ನಮ್ಮ ಯಜಮಾನ್ರು. ಈ ತಾಯಂದ್ರೆಲ್ಲ ಅದ್ರಲ್ಲಿ ನೀವು ಬಾಳ ಶಾಣ್ಯಾರ್ರಿ. ನೀವು ಎಷ್ಟು ಶಾಣ್ಯಾರ ನೀವು ಅಂದ್ರೆ, ಈಗ ನಮ್ಮಲ್ಲಿ ನಮ್ಮ ಮದ್ವಾಗೆಲ್ಲ ಸೇವಾ ಮಾಡ್ತಿರ್ತಾರ ಹುಡುಗರಿಗೆಲ್ಲ ಅಂತೀವಿ ನಾವು, ಏನಪ್ಪಾ ಮೊದಲೆಲ್ಲ ನಾವು ಮಾತು ಕೇಳ್ತಿದ್ದಿ, ಈಗ ನಮ್ಮ ಮಾತ ಕೇಳವಲ್ಲ. ಅವ ಅಂದ, ಅಪ್ಪವ್ರ ಒಂದು ಸಮಸ್ಯೆ ರೀ, ಮೊದಲು ನಾವು ಶ್ರೀ ಗುರುಗಳ ಶಿಷ್ಯರು, ಮದುವೆ ಆದ್ಮೇಲೆ ನಾವು ಸಿರಿ ಗುರುಗಳ ಶಿಷ್ಯರಾಗ್ಬಿಟ್ಟಿವ್ರಿ ಅಪ್ಪಾರ. ಕೆಲವ್ರು ಕೇಳ್ತೀವ್ರಿ, ಎಷ್ಟು ಕೇಳ್ತೀವಿ ಆಟ ಕೇಳ್ತೀವ್ರಿ, ಬಿಗ್ ಬಾಸ್ ಮಾತ್ರ ಅವ್ರಿ ಅಂತ ಬಹಳ ಮಂದಿ ಹೇಳೋದು ಕೇಳಿ ನಾನು. ಅದ್ರೊಳಗನೆ ಈಗ ನಿಮ್ಗೆ ಸರ್ಕಾರದವ್ರು ನಿಮ್ಗೆ ಬಹಳ ಚಲೋ ವ್ಯವಸ್ಥೆ ಮಾಡಿಬಿಟ್ಟಾರೆ. ಈಗ ಎಲ್ಲರಿಗೂ ಎರಡೆರಡು ಸಾವಿರ ರೂಪಾಯಿ ಬಂದ್ಬಿಟ್ಟವ್ರಿ. ಈಗ ಆಧಾರ್ ಕಾರ್ಡ್ ತಗೊಳ್ದೈತಿ, ಧರ್ಮಸ್ಥಳ ಆಧಾರ್ ಕಾರ್ಡ್ ತಗೊಳ್ದೈತಿ, ಮತ್ತೆ ಯಾವ ಊರು ಅದಾವ ನೋಡ್ರಿ, ಎಲ್ಲಾ ಊರುಗಳಿಗೆ ಹೋಗೋದ ಹೋಗೋದು, ಅಡ್ಡಾಡೋದು ಅಡ್ಡಾಡೋದು ದರ್ಶನ. ನಿಮ್ಗೆಲ್ಲ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ಬೇಕಿಟ್ರೆ ಅವಕಾಶ ಮಾಡಿಕೊಟ್ರಲ್ಲ ನಮ್ಮ ತಾಯಂದ್ರಿಗೆ ಅಂತ ಹೇಳಿ. ಈಗೆಲ್ಲ ನಿಮ್ದ ಹವಾರಿ. ಶಾಲ್ಯಾಗ ನೋಡ್ರಿ, ಸರ್ ಕೇಳಿದ್ರಂತ, ಏ ತಮ್ಮ ಎದ್ದಿಂದ್ರ ಮೇಲ ಅವ ಎದ್ ನಿಂತ ಹುಡುಗ, ನಿಮ್ ಮನ್ಯಾಗ ಯಾರಿಗೆ ಹೆದರ್ತೀಯ ಅನ್ನೋ. ಆ ಹುಡುಗ ಕೇಳ್ದ, ಕರೆ ಹೇಳ್ಬೇಕು ಸುಳ್ಳು ಹೇಳ್ಬೇಕು ಹೇಳಿ ಸರ್ ಮೊದಲು ನಾನು. ಸ್ವಾಮಿಗಳ ಮುಂದ, ಗುರುಗಳ ಮುಂದ, ಸರ್ಗಳ ಮುಂದ, ತಾಯಿ ಮುಂದ, ಡಾಕ್ಟರ್ ಮುಂದ ಸುಳ್ಳು ಹೇಳ್ಬಾರ್ದಪ್ಪ, ಕರೆನ ಹೇಳಂದ್ರು. ಅವಾಗ ಆ ಹುಡುಗಂದ, ಸರ್ ಖರೆ ಖರೆ ಹೇಳ್ಬೇಕಂದ್ರ ನಮ್ಮ ಮನ್ಯಾಗ ನಾನು ನಮ್ಮ ಅವ್ವಾಗ ಹೆದರ್ತಾನ ನೋಡ್ರಿ ಅಂತ. ನಿಮ್ಮ ಅಪ್ಪಗೆ ಯಾಕೆ ಹೆದರಂಗಿಲ್ಲ ಅಂತ ಸರ್ ಕೇಳಿದ್ರು. ನಮ್ಮ ಅಪ್ಪನೂ ನಮ್ಮ ಅವ್ವಾಗ ಹೆದರ್ತಾನ್ರಿ, ಅದಕ್ಕೆ ನಮ್ಮ ಅವ್ವಾಗ ಹೆದರ್ತಾನ್ರಿ. ಎಲ್ಲ ಎಷ್ಟು ಚಲೋ ಇರ್ಬೇಕು ಹೇಳ್ರಿ ನೀವೆಲ್ಲ ತಾಯಂದ್ರು. ಅದಕ್ಕೆ ನಾನು ಹೇಳೋದು, ಈ ದೇಶದ ಸಂಸ್ಕೃತಿ ಸಂಸ್ಕಾರ ಏನಾದ್ರೂ ಗಟ್ಟಿಯಾಗಿ ಉಳಿಬೇಕಾಗಿತ್ತು ಅಂದ್ರ ತಾಯಂದ್ರು ಗಟ್ಟಿಯಾಗಿ ಬಿಟ್ರ ನಮ್ಮ ದೇಶದ ಸಂಸ್ಕೃತಿ ಸಂಸ್ಕಾರ ಗಟ್ಟಿಯಾಗಿನೇ ಉಳಿತೈತಿ ಅಂತ ನೀವು ತಿಳ್ಕೊಂಡ್ಬಿಡು ನೋಡಿ. ಅವ್ರು ಗಟ್ಟಿಯಾಗಿ ಉಳಿಲಿಲ್ಲ ಅಂದ್ರೆ ನಮ್ಮ ಸಂಸ್ಕೃತಿ ಅಳಿಗಾಡಕ್ ಚಾಲೂ ಆಗ್ತದೆ. ಹೀಗಾಗಿ ನೀವೆಲ್ಲ ತಾಯಂದ್ರ ಕೂತ್ಕೊಂಡಿರಿ, ಈ ಜಾತ್ರೆಯನ್ನು ನೆಪವಾಗಿಟ್ಟುಕೊಂಡು ನೀವೆಲ್ಲ ಈ ಕಾರ್ಯಕ್ರಮವನ್ನು ಮಾಡೋದನ್ನು ನೋಡಿದ್ರೆ ನಿಜಕ್ಕೂ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ಈ ಊರ್ ಹಿರಿಯರ ಬಗ್ಗೆ, ಈ ಊರಾಗಿನ ಯುವಕರ ಬಗ್ಗೆ, ಈ ಊರಾಗಿನ ತಾಯಂದ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ನಮ್ಮ ಶೇಗುಣಸಿಗೂ ಬಸವ ಪುರಾಣಕ್ಕೆ ಬಂದ್ರಿ, ಕಾರ್ಯಕ್ರಮಕ್ಕೆ ಬರ್ರಿಪ್ಪ ಅಂತ ತಿಳ್ಕೊಂಡು ಅಟ್ಟ ಅಂದ್ರೆ ನೀವು ಐದ್ ಕ್ವಿಂಟಲ್ ಮುದ್ದೆ ಮಾಡ್ಕೊಂಡ್ ಬಂದಿದ್ರೆ ಅಲ್ಲಿ ಶೇಗುಣಸಿ ಕಾರ್ಯಕ್ರಮಕ್ಕೆ. ಅಂದ್ರ ಇದೆಲ್ಲ ಏನ್ ತೋರಿಸ್ಕೊಡ್ತದ ಅಂದ್ರೆ ಸಂಸ್ಕೃತಿ ಸಂಸ್ಕಾರ ಇದ್ರೆ ಮಾತ್ರ ತೋರಿಸ್ಕೊಡ್ತದೆ ಇದು. ಮತ್ತೆ ಇಷ್ಟೆಲ್ಲ ಸ್ವಾಮಿಗಳಲ್ಲಿ ಯಾಕೆ ಬರ್ತಾರಂತ ಮಾಡ್ರಿ ನೀವು ಊರಿನ ಚಿಮ್ಮಡ ನೋಡ್ರಿ ನೀವು, ಎಲ್ಲೇ ಕಾರ್ಯಕ್ರಮ ಇಲ್ಲ ಅವ್ರಿಗೆ ಈ ಊರ ಕರೆದ್ರಂದ್ರ ಬಂದ ಬಿಡ್ತಾರೆ ಇಲ್ಲಿ. ನಾವು ಎಲ್ಲೇ ಕಾರ್ಯಕ್ರಮಕ್ಕೆ ಇದ್ವಿ ಅಂದ್ರೆ ಅಜ್ಜಾರ ಕಾರ್ಯಕ್ರಮ ಬರ್ಬೇಕಂದ್ರೆ ಸಸಾಲಟ್ಟಿಗೆ ಬಂದ ಬರ್ತೀವಿ ನಾವು. ಯಾಕಂದ್ರೆ ಬೆಲ್ಲ ಎಲ್ಲಿ ಇರ್ತೈತಲ್ಲ ಅಲ್ಲಿ ಇರುವಿಗಳು ಇರ್ತಾವ.
ಭಕ್ತರು ಎಲ್ಲೆಲ್ಲಿ ಇರ್ತಾರಲ್ಲ ಅಲ್ಲಿ ಗುರುಗಳು ಇರ್ತಾರ ಅನ್ನೋದಕ್ಕ ಸಸಾಲಟ್ಟಿನೇ ಒಂದು ಸಾಕ್ಷಿ ಅಂತ ನಾವು ಭಾವಿಸ್ಕೊಳ್ಬೇಕು. ನಾನು ಮೊದಲಿಗೆ ಈ ಸಸಾಲಟ್ಟಿಗೆ ಬೆಳಗಾವಿಯಿಂದ ಬರ್ತಿದ್ದೆ ಕಾರ್ಯಕ್ರಮಕ್ಕೆಲ್ಲ. ಅವತ್ತು ಕಮಡೋಳಿ ಅಜ್ಜರೆಲ್ಲ ಬಹಳ ಪ್ರೀತಿಯಿಂದ ಬಹಳ ನಮ್ಗ ಮಾತಾಡಕ್ ಕೊಡೋರು, ಮಾತಾಡಿರ್ತೀವ್ರ ಬಹಳ ಚಲೋ ಮಾತಾಡ್ತೀರಿ ಅಂತ ಹೇಳಿ. ಅಂತ ಅಜ್ಜರೆಲ್ಲ ಇಲ್ಲಿ ಸಂಸ್ಕೃತಿ ಸಂಸ್ಕಾರವನ್ನ ಬಿಟ್ಟು ಹೋಗಿರುವಂತ ಗುರುಗಳವರು. ಅವ್ರನ್ನು ಕೂಡ ನಾವ್ ಎಷ್ಟು ನೆನೆದ್ರೂ ಕೂಡ ಕಡಿಮೆನೆ. ಶಂಕರಯ್ಯ ಸ್ವಾಮಿಗಳಂತೂ ಸರಿನೇ ಸರಿ ಮೌನ ಯೋಗಿಗಳಾಗಿ ಈ ಊರಿನ ಘನತೆ ಗೌರವಗಳನ್ನು ಎತ್ತರಿಸಿದಂತ ಎಂದೂ ಮಾತಾಡ್ಲಿಲ್ರಿ ಅವ್ರು. ಮಾತಾಡಿದವ್ರಿಗೆ ಅಷ್ಟ ಗೌರವ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಮೌನವಾಗಿದ್ರು ಕೂಡ ಗೌರವ ಸಿಗ್ತೈತಿ ಅಂತ ತಿಳ್ಕೊಂಡು ಇಡೀ ಜಗತ್ತಿಗೆ ತೋರಿಸಿದವ್ರು ಯಾರು ಅಂದ್ರೆ ಶಂಕರಯ್ಯ ಸ್ವಾಮಿಗಳು ನೋಡ್ರಿ. ಎಂದೂ ಮಾತಾಡ್ಲಿಲ್ರಿ ಅವರು, ಮೌನವಾಗಿನೇ ಇದ್ರು ಅವ್ರು. ಒಂದು ಸಂದರ್ಭದಲ್ಲಿ ಮಾತೆಂಬುದು ಜ್ಯೋತಿರ್ಲಿಂಗ ಅಂತ ಅಲ್ಲಮ ಪ್ರಭುದೇವರು ಹೇಳಿದ್ರೆ ಮೌನನು ಕೂಡ ಬಂಗಾರ ಅಂತ ನಾವು ಹೇಳ್ತೀವಿ. ಹೀಗಾಗಿ ಅಂತಹ ಅದ್ಭುತವಾಗಿರುವಂತಹ ಮೌನವನ್ನೇ ಯೋಗವಾಗಿಸಿಕೊಂಡು ಮೌನ ಯೋಗಿಗಳಾಗಿರುವಂತಹ ಗುರುಗಳು ಅಂದ್ರೆ ಶಂಕರಯ್ಯ ಸ್ವಾಮಿಗಳು. ಅವ್ರ ಮಂದಿರವನ್ನು ಕೂಡ ತಾವು ಕಟ್ತಾ ಇದ್ದೀರಿ. ನನಗೆ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ಅದನ್ನ ನಮ್ಮ ಕಮಡೋಳಿ ಅಪ್ಪ ಅವ್ರು ಹೇಳಿದ್ರಲ್ಲ, ನಮ್ಮ ಆಚಾರ್ಯ ಹಿಂಗ ಅಂತಿದ್ರು ಹಿಂಗ ಅಂತಿದ್ರು ಅಂತ ಹೇಳಿ. ಏಳ್ನೂರ ಎಪ್ಪತ್ತು ಜನ ಅಮರ ಗಣಗಳ ಸ್ಮರಣೆಯೊಳಗ ಬಹಳ ದೊಡ್ಡ ಪ್ರಮಾಣದೊಳಗೆ ಕಾರ್ಯಕ್ರಮ ಮಾಡ್ಬೇಕ್ರಿ ಅಂತ ತಿಳ್ಕೊಂಡು ಅವ್ರ ಆಚಾರ ಅಂತಿದ್ರಲ್ಲ. ಈಗಿನ ಟೈಮ್ನೊಳಗ ಅದೇನ್ ದೊಡ್ಡದಲ್ಲ ಅದು. ಏಳ್ನೂರ ಎಪ್ಪತ್ತು ಜನ ಎಲ್ಲಾ ಸ್ವಾಮಿಗಳನ್ನ ಕರೆದು ನಿಮ್ಮಂತವ್ರೆಲ್ಲಾ ಭಕ್ತರೆಲ್ಲ ಇರೋದ್ರಿಂದ ಎಲ್ಲರೂ ನೀವು ಗಟ್ಟಿಯಾಗಿ ನಿಂತ್ಕೊಂಡ್ ಬಿಟ್ರಿ ಅಂತಂದ್ರೆ ಮತ್ತೆ ಕೆಂದೂರು ಕೇಳಿ ಹೋಗ್ತೈತ್ರಿ sasalatti ಒಳಗೆ. ಅದು ಆಗಿನ ಟೈಮ್ನೊಳಗೆ ಏನೊಂದು ಅರವತ್ಮೂರು ಮಂಟಪ ಪೂಜೆನ ಬಹಳ ದೊಡ್ಡ ಪ್ರಮಾಣದೊಳಗೆ ಆಗ ಏನೋ ಇರ್ಲಾರ್ದಂಗ ಮಾಡ್ಯಾರಂದ್ರೆ ಈಗ ಮಾಡ್ಬೇಕಂದ್ರೂ ಅದಕ್ಕೆ ಅದರದೇ ಆದ ಸ್ವಲ್ಪ ಸವಾಲುಗಳದಾವ, ಅದರದೇ ಆದ ಸ್ವಲ್ಪ ತಯಾರಿಗಳನ್ನ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದ್ರೆ ಏಳ್ನೂರ ಎಪ್ಪತ್ತು ಜನ ಸ್ವಾಮಿಗಳು ಬಂದ್ರಂದ್ರೆ ಎಲ್ಲಿ ಇರುದು ಅವರು, ಎಲ್ಲಿ ಪ್ರಸಾರ ಮಾಡ್ಬೇಕು ಅವರು, ಅವ್ರನ್ನ ಹೆಂಗ ಕರ್ಕೊಂಡ್ ಬರ್ಬೇಕು, ಇದನ್ನೆಲ್ಲ ನೀವು ಒಂದ್ ವರ್ಷ ತಯಾರಿ ಮಾಡ್ಕೋಬೇಕು. ಅದು ಈಗ ಮಾಡ್ಬೇಕಂತ ನಾವ್ ಹೇಳ್ತಾ ಇಲ್ಲ. ಹಿಂಗೆಲ್ಲ ಅವ್ರ ಆಚಾರ್ಯ ಈಗ ಅವ್ರು ಮಾತಾಡುವಾಗ ಆ ಮಾತು ಹೇಳಿದ್ರು ಅನ್ನೋ ಕಾರಣಕ್ಕೆ ನಮ್ಮ ಮಠಕ್ಕೆ ಬಂದಾಗ ಅಂತಿರ್ತಾರೆ ಹಿಂಗ ಇತ್ರಿ ಆಚಾರ್ಯರು ಅಂತೇಳಿ. ಆದ್ರೆ ಇಷ್ಟು ಮಾತ್ರ ಕರೆ, sasalatti ಅಂತ ಊರಿನೊಳಗ ಅಂತದೊಂದು ದೊಡ್ಡ ಕಾರ್ಯಕ್ರಮ ಮಾಡೋದು ಏನೋ ಕಷ್ಟ ಅಲ್ಲ. ಎಲ್ಲಾ ಸ್ವಾಮಿಗಳು ಬಂದೇ ಬರ್ತಾರೆ. ಯಾಕಂದ್ರ ಇಲ್ಲಿ ಭಕ್ತಿ ಊರಿದು. ಒಂದ್ ಊರಾಗ ಪೊಲೀಸರು ಬಡಿಗೆ ಹಿಡ್ಕೊಂಡ್ ಬಂದ್ ಅಡ್ಯಾಡಕತ್ತಾರ ಅರ್ಥ ಏನ್ರಿ? ಹಗಲಿ ರಾತ್ರಿ ಕೂಡ ಕೈಯಾಗ ಒಂದ್ ಬಡಿಗೆ ಹಿಡ್ಕೊಂಡು ಪೊಲೀಸರು ಅಡ್ಯಾಡಕತ್ತಾರ ಅರ್ಥ ಏನ್ರಿ? ಆ ಊರಾಗ ಕಳ್ಳರು ಬಾಳ ಅದಾರ ಅಂದಂಗ, ಆ ಊರಾಗ ಕಳ್ಳರು ಬಾಳ ಬರ್ತಾರ ಅಂದಂಗ. ಅದ ಒಂದು ಊರೊಳಗ ಡಾಕ್ಟರ್ಗಳು ಅಡ್ಯಾಡಕತ್ತಾರ ಅಂದ್ರ ಅರ್ಥ ಏನು? ಈಗ ಕ್ಷಣ ಅದಾರ ಇವ್ರು. ಸಾವಕಾಶ ಅಂದ್ರು ಬಾಳ ಚಂದ ಹೇಳಿದ್ರು, ಪೇಷಂಟ್ಗಳು ಬಾಳ ಅದಾವ ಅಂದಂಗ್ರಿ ಆಚಾರ ಅಂತ. ಕರೆಕ್ಟ್ ಅದ ಇದು. ಒಂದ್ ಊರಾಗ ಬಡಿಗೆ ಹಿಡ್ಕೊಂಡು ಪೊಲೀಸರು ಬಾಳ ಅಡ್ಯಾಡಕತ್ತಾರ ಅಂದ್ರ ಕಳ್ಳರು ಬಾಳ ಅದಾರ ಅಂದಂಗ, ಒಂದ್ ಊರೊಳಗ ಡಾಕ್ಟರ್ಗಳು ಬಾಳ ಅಡ್ಯಾಡಕತ್ತಾರ ಅಂದ್ರ ಪೇಷಂಟ್ಗಳು ಬಾಳ ಅದಾವ ಅಂದಂಗ, ಅದ ಊರಾಗ ಕರಿ ಕೋಟ್ ಹಾಕೊಂಡು ಲಾಯರ್ಗಳು ಅಡ್ಯಾಡಕತ್ತಾರ ಅಂದ್ರ ಏ ಬಾಳ ಚೆನ್ನಾಗ ಅದಾರ.
ಕರೆಕ್ಟ್ ಅದ, ನಿಮ್ದು ಕರೆಕ್ಟ್ ಅದ, ಅದ್ರೊಳಗೇನ್ ಎರಡು ಮಾತನೇ ಇಲ್ಲ. ಇಷ್ಟ ತಿಳ್ಕೊಂಡು ಬಿಡೋದು ನೋಡ್ರಿ. ಒಂದ್ ಊರಾಗ ಡಾಕ್ಟರ್ಗಳು ಬಹಳ ಅಡ್ಡಾಡಕತ್ತಾರಂದ್ರ ಪೇಷಂಟ್ಗಳು ಬಹಳ ಅದಾವ, ಪೊಲೀಸರು ಬಹಳ ಅಡ್ಡಾಡಕತ್ತಾರಂದ್ರ ಕಳ್ಳರು ಬಾಳ ಅದಾರ ಅಂದ, ಕರಿ ಕೋಟ್ ಹಾಕೊಂಡ ವಕೀಲರು ಬಹಳ ಅಡ್ಡಾಡಕತ್ತಾರಂದ್ರ ಕೇಸ್ಗಳು ಬಹಳ ಅದಾವ ಅಂದಂಗ, ಒಂದ್ ಊರಾಗ ಸ್ವಾಮಿಗಳು ಬಹಳ ಅಡ್ಡಾಡಕತ್ತಾರಂದ್ರ ಆ ಊರಾಗ ಭಕ್ತರು ಬಹಳ ಅದಾರ ಅಂದಂಗ. ಇಂಥ ಭಕ್ತರು ಬಹಳ ಇರುವಂತ ಊರ್ ಯಾವುದು ಅಂದ್ರ ಅದು sasalatti. ಈ sasalatti ಒಳಗ ಅಂತ ಸಂಸ್ಕೃತಿ ಸಂಸ್ಕಾರ ಇರುವಂತದ್ದನ್ನ ನೋಡಿದ್ರೆ ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಲಾಸ್ಟ್ ಅಲ್ರಿ, ನಾಳೆ ಜಾತ್ರೆ ಇರ್ತದೆ, ಎಲ್ಲರೂ ಭಕ್ತಿಯಿಂದ ಜಾತ್ರೆಗೆ ಬರ್ರಿ, ಒಂದ್ ಸಂಕಲ್ಪ ಮಾಡ್ಕೊಳ್ರಿ, ಎಷ್ಟು ಸಾಧ್ಯದ ಅಷ್ಟು ಶಾಂತವಾಗಿ ಕುತ್ಕೊಳಕ್ ಕಲೀರಿ, ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಹೇಳ್ರಿ, ನಿಮಗೆಲ್ಲರಿಗೂ ಸಮಸ್ಯೆಗಳಿಂದ ಮುಕ್ತಿ ಸಿಗಬಹುದು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಚಿಮ್ಮಡದ ಅಜ್ಜಾರಂತೂ ಸರಿನೇ ಸರಿ, ಈ ಊರಿಗೆ ನಿರಂತರವಾಗಿ ಅವರು ದಯಮಾಡಿಸ್ತಾರ. ಕಮಡಳ್ಳಿ ಅಜ್ಜಾರ ಪಾತ್ರವನ್ನ ಸಮರ್ಥವಾಗಿ ತುಂಬುವಂತಹ ಅಪರೂಪದ ಸ್ವಾಮಿಗಳು ಅಂದ್ರೆ ನಮ್ಮ ಚಿಮ್ಮಡ ಅಜ್ಜಾರ. ಎಲ್ಲಾ ಕಾರ್ಯಕ್ರಮಕ್ಕೂ ಅವ್ರು ಬರ್ತಾರ, ನಿಮಗೆಲ್ಲ ಮಾರ್ಗದರ್ಶನ ಮಾಡ್ತಾರ. ಆ ಗುರುಗಳು ಇದ್ದಾರೆ. ನಮ್ಮ ರಾಚೋಟೇಶ್ವರ ದೇವರು ಕೂಡ ಒಳ್ಳೆಯ ಅಭ್ಯಾಸವನ್ನು ಮಾಡಿ ಇವತ್ತು ಕಮಡೊಳ್ಳಿ ಮಠಕ್ಕಾಗಿ ಅರ್ಥಪೂರ್ಣ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಕೂಡ ಈ ಊರಿಗೆ ಬರ್ತಾರೆ. ಮಹಾದೇವ ಮಹಾರಾಜರು ಈ ಊರಿನ ಬಗ್ಗೆ ಅಂತ ಅವ್ರು ಮಾತಾಡುವಾಗ ಅದನ್ನು ಹೇಳೇ ಹೇಳಿದ್ರು. ಅವರು ಬಹಳ ಅಪರೂಪದ ಶಾಸ್ತ್ರಕ್ಕೆ ಹೋಗಿದರು. ಈ ಜವಾರಿ ಭಾಷೆಯೊಳಗೆ ಹೆಂಗ ಶಾಸ್ತ್ರವನ್ನು ಹೇಳಬೇಕು ಅನ್ನೋದನ್ನ ಅವ್ರು ನೋಡಿ ನಾವು ಕಲಿಬೇಕು. ಅಷ್ಟ್ ಚೆನ್ನಾಗಿ ಅವರು ಆಡು ಭಾಷೆಯೊಳಗೆ ಶಾಸ್ತ್ರವನ್ನು ಹೇಳ್ತಾರೆ. ಮಹೇಶ್ ಸ್ವಾಮಿಗಳದಾರ, ಎಲ್ಲ ಹಿರಿಯರು ಕೂತ್ಕೊಂಡಾರ, ಎಲ್ಲ ರೈತರು ಕೂತ್ಕೊಂಡಿರ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅನ್ನುವಂತ ಮಾತನ್ನು ಹೇಳಿ, ಸಂಗೀತಗಾರರಿಗೆ ಒಳ್ಳೇದಾಗ್ಲಿ, ನಿಮಗೆಲ್ಲರಿಗೂ ಒಳ್ಳೇದಾಗ್ಲಿ. ಒಟ್ಟಾರೆಯಾಗಿ ಭಾರತದ ಸಂಸ್ಕೃತಿ ಸಂಸ್ಕಾರ ಅದು ಮುಗಿಲೆತ್ತರಕ್ಕೆ ಹಾರಲಿ, ನಮ್ಮ ಭಾರತ ವಿಶ್ವಗುರು ರಾಷ್ಟ್ರ ಆಗ್ಲಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲರಿಗೂ ಶುಭ ಕೋರಿ ನನ್ನ ಮಾತುಗಳನ್ನ ಪೂರ್ಣಗೊಳಿಸ್ತೇನೆ. ಶರಣಾರ್ಥಿಗಳು.